Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದಲ್ಲಿ ಸೋಮವಾರದಿಂದ ಟ್ರಾಫಿಕ್ ಟಫ್ ರೂಲ್ಸ್. ಚನ್ನಗಿರಿ ಪಟ್ಟಣದ ಬಸ್ ನಿಲ್ದಾಣ ಸೇರಿದಂತೆ ಎಲ್ಲೆಂದರಲ್ಲಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸುವಂತಿಲ್ಲ. ವಾಹನಗಳ ಓಡಾಟಕ್ಕೆ ಸಾಕಷ್ಟು ಅಡಚಣೆಯಾದ ಹಿನ್ನೆಲೆಯಲ್ಲಿ ಚನ್ನಗಿರಿ PI ಆದಂತಹ ರವೀಶ್ ನೇತೃತ್ವದಲ್ಲಿ ನಿಲುಗಡೆ ಇಲ್ಲದ ಸ್ಥಳಗಳಲ್ಲಿ ನಿಲ್ಲಿಸಲಾಗಿದ್ದ ಸುಮಾರು 150ಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳನ್ನು ಪೊಲೀಸ್ ಠಾಣೆಗೆ ಕೊಂಡೊಯ್ಯಲಾಯಿತು. ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗಕ್ಕೆ ಹೋಗುವಂತಹ ಸಾಕಷ್ಟು ದ್ವಿಚಕ್ರ ವಾಹನ ಸವಾರರು ಬಸ್ ನಿಲ್ದಾಣದ ಮುಂಭಾಗದಲ್ಲಿ ವಾಹನಗಳನ್ನು ನಿಲ್ಲಿಸಿ ಹೋಗ್ತಾ ಇದ್ರು. ಇದರಿಂದ ಸಾಕಷ್ಟು ಬೈಕ್ಗಳ ಕಳ್ಳತನ ಸಹ ಆಗ್ತಿದ್ದು, ವಾರಕ್ಕೊಂದು ಬೈಕ್ ಕಳ್ಳತನ ಪ್ರಕರಣಗಳು ಸಹ ದಾಖಲಾಗ್ತಿದ್ವು. ಚನ್ನಗಿರಿಯಲ್ಲಿ KSRTC bus ನಿಲ್ದಾಣ ಇಲ್ಲದ ಕಾರಣ ಚನ್ನಗಿರಿ ಬರುವಂತಹ KSRTC ಬಸ್ಗಳು ಎಲ್ಲೆಂದರಲ್ಲಿ ನಿಲ್ಲಿಸಲಾಗ್ತಿದ್ದು, ಸಾಕಷ್ಟು ಟ್ರಾಫಿಕ್ ಸಮಸ್ಯೆಯೂ ಆಗ್ತಾ ಇತ್ತು. ಇಂದಿನಿಂದ KSRTC ಬಸ್ಗಳು ಖಾಸಗಿ ಬಸ್ ನಿಲ್ದಾಣದ ಹೊರಭಾಗದಲ್ಲಿ ನಿಲ್ಲಿಸುವಂತೆ ಸೂಚನೆಯನ್ನು ಸಹ ನೀಡಲಾಗಿದೆ ಮತ್ತು ಖಾಸಗಿ ಬಸ್ಗಳಿಗೂ ಸಹ ನಿಲ್ದಾಣದ ರ್ಯಾಂಪ್ ಒಳಗೆ ಸರಿಯಾಗಿ ನಿಲ್ಲಿಸಲು ಸೂಚನೆ ನೀಡಲಾಗಿದ್ದು, ರ್ಯಾಂಪ್ನ ಒಳಭಾಗದಲ್ಲಿ ನಿಲ್ಲದ ಬಸ್ಗಳಿಗೆ ದಂಡ ವಿಧಿಸಲಾಗುವುದು ಎಂದು ಸಹ ತಿಳಿಸಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಪೊಲೀಸ್ ಇಲಾಖೆ ವತಿಯಿಂದ ನೋ ಪಾರ್ಕಿಂಗ್ ಬೋರ್ಡ್ಗಳನ್ನು ಹಾಕಲಾಗಿದ್ದು, ಅದರಂತೆ ಸೋಮವಾರ ಪೊಲೀಸ್ ಇಲಾಖೆ ಗೃಹ ರಕ್ಷಕ ಸಿಬ್ಬಂದಿಗಳ ಜೊತೆ ಕಾರ್ಯಾಚರಣೆ ಕೈಗೊಂಡಿದ್ದು, ಪಟ್ಟಣದಲ್ಲಿ ಟ್ರಾಫಿಕ್ ರೂಲ್ಸ್ನ ಬಿಗಿಗೊಳಿಸಲಾಗಿದೆ. ಸಾರ್ವಜನಿಕರು ತಮ್ಮ ವಾಹನಗಳನ್ನು ನಿಗದಿತ ಸ್ಥಳಗಳಲ್ಲಿ ಮಾತ್ರವೇ ನಿಲ್ಲಿಸುವ ಮೂಲಕ ಕಾನೂನು ಸುವ್ಯವಸ್ಥೆಗೆ ಸಹಕರಿಸಬೇಕೆಂದು ಮತ್ತು ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕೆಂದು ASP Sam Varghese ತಿಳಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಲ್ಲಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಆಗ್ತಿರೋದ್ರಿಂದ KSRTC ಇಲ್ಲಿ ಬಂದು ನಿಲ್ಸ್ಕೊಂಡು ಜನಗಳು ಹತ್ತಿಸ್ಕೊಂಡು ಹೋಗಂಗಾಗ್ಲಿ ಅಂತ ಆ ಕೆರೆ ಮೇಲೆ ನಿಲ್ಲಿಸ್ತಾರೆ. ಅಲ್ಲಿ ನಿಲ್ಸೋದ್ರಿಂದ ಟ್ರಾಫಿಕ್ ಫ್ರೀ ಫ್ಲೋ ಮೂವ್ಮೆಂಟಿಗೆ ಈಗ ಕಷ್ಟ ಆಗ್ತೈತೆ. ಸೊ ಹಂಗಾಗಿ KSRTC ಬಸ್ಗಳನ್ನ ಇಲ್ಲಿ ಎರಡು ಬಸ್ಗಳು ನಿಲ್ಲಂಗೆ ಮಾಡಿದರೆ KSRTC ಜನ ಬಸ್ಸಿಂದ ಇಳಿದವ್ರು ಇಲ್ಲೇ ಹತ್ತುತ್ತಾರೆ ಮತ್ತು ಇಲ್ಲೇ ಹೋಗಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಾಂದ್ರೆ KSRTC bus ಹುಡ್ಕೊಂಡು ಅಲ್ಲಿವರೆಗೆ ಹೋಗ್ಬೇಕಾಗುತ್ತೆ ಜನ. ಸೊ ಆ
ಬಸ್ ನಿಲ್ದಾಣದೊಳಗಡೆ ನಿಲ್ಲಿಸ್ತೀರ?
ಅದರಿಂದ ಬಸ್ ಸ್ಟ್ಯಾಂಡು ಪ್ರೈವೇಟ್ ಬಸ್ಗಳು ಜಾಸ್ತಿ ಇದ್ದಾಗ KSRTC ಬಸ್ಗಳು ಹೊರಗೆ ನಿಲ್ತಾ ಇದ್ದಾವೆ. ಸೊ ಆ ಬಸ್ಗಳು ನಿಲ್ಲಕ್ಕೆ ಅವಕಾಶ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಿಕೊಡ್ತೇವೆ. ಪಾರ್ಕಿಂಗ್ ಎಲ್ಲ ತೆಗಿಸ್ತಾ ಇದೀವಿ.
ಬಸ್ ನಿಲ್ದಾಣದೊಳಗಡೆ ಟೂ ವೀಲರ್ ನಿಲ್ಲಿಸ್ತೀರಲ್ಲ ಸರ್?
ಇಲ್ಲ, ಬಸ್ಸಿಂದೊಳಗಿರೋವೆಲ್ಲ ಈಗ ಅದು ಲೆಫ್ಟ್ ಸೈಡ್ ಮಾತ್ರ ಇಲ್ಲಿಗೆ ವೈಟ್ ಪೇಂಟ್ ಮಾಡಿಸಿ ನಿಲ್ಸಂಗೆ ಮಾಡ್ತೀವಿ. ಅಂಗಡಿ ಮುಂದೆ ಅಲ್ಲೆಲ್ಲ ನಿಂತಿರೋ ಟೂ ವೀಲರ್ಗಳನ್ನೆಲ್ಲ ಈಗ ಮತ್ತೆ ಶಿಫ್ಟ್ ಮಾಡ್ತೀವಿ ಸ್ಟೇಷನ್ಗಳಿಗೆ. ಇದು ಪಾರ್ಕಿಂಗ್ ಏನು ವ್ಯವಸ್ಥೆ ಮಾಡಿದ್ವಿ, ಆ ಜಾಗದಲ್ಲಿ ಮಾತ್ರ ವೆಹಿಕಲ್ಗಳನ್ನ ನಿಲ್ಲಿಸಿ ಹೋಗ್ಬೇಕು.
ರೋಡ್ ಸೈಡಲ್ಲಿರೋ ಅಂಗಡಿಗಳು?
ಯಾವ್ದು ಹೇಳಿ?
ರೋಡ್ ಸೈಡ್.
ರೋಡ್ ಸೈಡ್ ಆಗಿರೋ ಈಗ ಏನು ರೋಡಲ್ಲಿರೋ ಅಂಗಡಿಗಳನ್ನೆಲ್ಲ ಫುಟ್ಪಾತಲ್ಲಿ ಬ್ಯಾಕ್ ಸೈಡಿಗೆ ಹಿಂದಕ್ಕೆ ಸರ್ಸಿದೀವಿ. ಮತ್ತು ಫುಟ್ಪಾತ್ ಮೇಲೆ ಜನ ಹೋಗ್ಲಿ ಓಡಾಡ್ಲಿಕ್ಕೆ ಕೂಡ ಒಂದು 3 ಅಡಿ ಜಾಗ ಬಿಡಿಸಿ ಅಂಗಡಿಗಳನ್ನ ಹಿಂದಕ್ಕೆ ಹಾಕ್ಸಿದೀವಿ ಈಗ.
ನಿರಂತರವಾಗಿ ಅವರನ್ನು ಮೇಂಟೈನ್
ನಿರಂತರವಾಗಿ ಇರ್ಬೇಕಲ್ಲೇ. ಮತ್ತೆ ಇಲ್ಲ ಹಂಗೇನಾರ ಇತ್ತಂದ್ರೆ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ನಾವು ಮುಂದೆ. ಮತ್ತೆ ಅದನ್ನ ಆದೇಶ ಮೀರಿ ಹೊರಗೆ ಬಂದರೆ ಅವರು.